ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಸ್ವಲ್ಪ ಕೆಲಸ ಇದ್ದಿದ್ರಿಂದ ಊರ ಕಡೆ ಬಂದಿದ್ದೀವಿ. ಹಾಗೆ ದೀಪಾವಳಿ ಹಬ್ಬ ಕೂಡ ಇಲ್ಲೇ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಸೋಮವಾರ, ಬಲಿಪಾಡ್ಯಮಿ ಹಬ್ಬದ ದಿವಸ. ಬೆಳಿಗ್ಗೆ ಸುಮಾರು 10:30 ಆಗಿದೆ. ನಾವೆಲ್ಲ ಹೊಲದ ಕಡೆ ಹೋಗ್ತಾ ಇದ್ದೀವಿ ಇವಾಗ. ನಾನು ಆನ್ the way ಹೋಗುವಾಗ ಇಲ್ಲಿ ರಾಗಿ ತೆನೆಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರಾಗಿ ತೆನೆ ಈ ಥರ ಹಸಿರಾಗಿರುವಾಗ ಇದನ್ನು ಸುಟ್ಟು ಅಥವಾ ಬೇಯಿಸಿ ಈ ತೆನೆಗಳೆಲ್ಲ ತೆಗೆದು ಇದಕ್ಕೆ ಸಕ್ಕರೆ ಮತ್ತು ಕಾಯಿ ತುರಿ ಹಾಕ್ಕೊಂಡು ತಿಂತಾರೆ. ತುಂಬ ಚೆನ್ನಾಗಿರುತ್ತೆ. ನಾವು ಕೂಡ ಮಾಡ್ಕೊಂಡು ತಿಂದ್ವಿ. ನಾನು ಆ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಮಾಡೋದೇ ಮರ್ತೋಗ್ಬಿಟ್ಟೆ. ನಾನು ಊರಿಗೆ ಬಂದು ಇಲ್ಲಿಗೆ ವಾತಾವರಣ, ಇಲ್ಲಿರೋ ಕೆಲಸ ಮಾಡ್ತಾ ಮಾಡ್ತಾ ನಾನು ಮೊಬೈಲ್ ಹಿಡಿಯೋದನ್ನೇ ಮರ್ತುಬಿಟ್ಟಿದ್ದೆ. ಕೆಲವೊಂದು ಮಾತ್ರ ವಿಡಿಯೋ ಕ್ಲಿಪ್ಪಿಂಗ್ಸ್ಗಳನ್ನ ನಾನು ತೊಗೊಂಡಿದ್ದೀನಿ ಇಲ್ಲಿಂದ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ಈ ರಾಗಿ ತೆನೆ ಆಗಲೇ ಕಟಾವ್ಗೆ ಸಿದ್ಧವಾಗಿದೆ. ಮಳೆ ಆವಾಗವಾಗ ಬರ್ತಾ ಇರೋದ್ರಿಂದ ರೈತರು ಇನ್ನೂ ಕಟಾವು ಮಾಡೋದಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಹೊಲದಲ್ಲಿ, ಅಂದರೆ ನನ್ನ ನಾದಿನಿಯವರಾಗಲೇ ರಾಗಿನ ಕಟಾವು ಮಾಡಿ ಆಗಲೇ ಮೆದೆನ ರೆಡಿ ಮಾಡಿದ್ದಾರೆ. ಈಗ ಟಾರ್ಪಲ್ನೆಲ್ಲ ಮುಚ್ಚಿದ್ದಾರೆ, ಮಳೆ ಬರೋದ್ರಿಂದ ತೆನೆಗಳು ಹಾಳಾಗ್ಬಿಡತ್ತೆ ಅಂತ. ಅದು ಬಿಸಿಲು ಬಂದ ಮೇಲೆ ಮತ್ತೆ ಆ ಮೆದೆನ ತೆಗೆದು ಹಾರಾಕಿ ಮತ್ತೆ ರಾಗಿನ ಕಣ ಮಾಡ್ತಾರೆ. ಇಲ್ಲಿ ಆಗಲೇ ಅವ್ರು ಹೊಲ ಕುಯ್ದುಬಿಟ್ಟಿದ್ರು. ಆದರೆ ಕೆಲವು ತೆನೆಗಳು ಅಲ್ಲಲ್ಲೇ ಉಳ್ಕೊಂಡ್ಬಿಟ್ಟಿರುತ್ತೆ, ಅದನ್ನು ಆಯ್ತಾ ಇದ್ದಾರೆ ಇವಾಗ. ನಾನು ಕೂಡ ಅದನ್ನು ಸಹಾಯ ಮಾಡೋಣ ಅಂತ ಬಂದೆ. ನಮಗೆ ಊಟ ಹೆಚ್ಚಾಗ್ಬಿಟ್ರೆ ಒಂದೊಂದು ತುತ್ತೂ ಬೇಡ ಅನ್ನಿಸ್ದಾಗ ನಾವು ಆಚೆ ಹಾಕ್ಬಿಡ್ತೀವಿ. ಆದರೆ ಆ ತುತ್ತಿನ ಹಿಂದೆ ಎಷ್ಟು ಶ್ರಮ ಇರುತ್ತೆ ನೀವು ನೋಡ್ಬೋದು. ಇಡೀ ಹೊಲದಲ್ಲಿ ಒಂದೇ ಒಂದು ರಾಗಿ ತೆನೆನೂ ಇರದ ಹಾಗೆ ಅದನ್ನೆಲ್ಲ ತೆಗೆದು ನಮಗೆ ಕಣ ಮಾಡಿ ರಾಗಿ ಮಾಡಿ ನಮಗೆ ಕೊಡ್ತಾರೆ. ಹಳ್ಳಿನಲ್ಲಿ ಕೆಲಸ ಮಾಡೋರಿಗೆ ಯಾವ ಜಿಮ್ಮು ಬೇಡ, ಯಾವ ವರ್ಕೌಟ್ಸ್ ಬೇಡ, ಏನೂ ಬೇಡ. ಹೊಟ್ಟೆ ತುಂಬ ಊಟ, ಕೈ ತುಂಬ ಕೆಲಸ, ಕಣ್ಣು ತುಂಬ ನಿದ್ರೆ ಇಲ್ಲಿ ಮಾತ್ರ. ನಾನಿಲ್ಲಿ ಬರ್ತಾ ಆನ್ the way ಸ್ವಲ್ಪ ಪರ್ಕೆ ಕಡ್ಡಿಗಳು ಸಿಕ್ತು. ಅದನ್ನೆಲ್ಲ ಕುಯ್ಕೊಂಡು ಬಂದು ನಾನು ತೊಗೊಂಡು ಬಂದಿಟ್ಟಿದ್ರೆ ಭೂವಿಕ್ ಅದನ್ನೆಲ್ಲ ಹಾಳು ಮಾಡ್ತಿದ್ದಾನೆ. ಅವ್ನು ಹೇಳ್ತಿರೋ ಜವಾಬ್ ನೋಡಿ.
ಹುಲಿ ತಿನ್ನತ್ತೆ ಅಂತ ಪರ್ಕೆ ಕಡ್ಡಿ ನಾನು ಆಯ್ಕೊಂಬಂದಿದ್ದು ಬಿಸಾಕಿದ್ಯಪ್ಪ. Very good.
ನಾನು ಜಾಸ್ತಿ ವಿಡಿಯೋಸ್ಗಳನ್ನ ಮಾಡೋಕ್ಕೆ ಹೋಗಲಿಲ್ಲ, ನನಗೆ ಮೈಂಡಿಂದನೇ ಸ್ಕಿಪ್ ಆಗಿಬಿಟ್ಟಿತ್ತು. ಇನ್ಫ್ಯಾಕ್ಟ್ ನಾನು ವಿಡಿಯೋಸ್ಗಳನ್ನ ಮಾಡಬೇಕು ಅಂತ ಅಷ್ಟು ಎಂಜಾಯ್ ಮಾಡ್ತಾಯಿದ್ದೆ ಇಲ್ಲಿ. ನಾನು ಇದನ್ನು ಮಾತ್ರ ತೋರಿಸ್ಲೇಬೇಕು ಅಂತ ವಿಡಿಯೋ ಮಾಡಿದೆ. ಇಲ್ಲಿ ಆಚಾರನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ದಾಸವಾಳ ಎಲೆ ಮೇಲೆ ಸ್ವಲ್ಪ ಸಗಣಿನ ಉಂಡೆ ಮಾಡಿ ಇಟ್ಟಿದ್ದೀವಿ. ಇಟ್ಟು ಅದಕ್ಕೆ ಉಚ್ಚಳು ಹೂವು ಅಂತಾರೆ. ಆ ಯೆಲ್ಲೋ ಕಲರ್ ಹೂವು ನೀವೇನು ನೋಡ್ತಾ ಇದ್ದೀರಾ, ಉಚ್ಚಳು ಹೂವು ಅದು. ಆ ಹೂವನ ಅಲಂಕಾರವಾಗಿ ಅದನ್ನು ಸಗಣಿಗೆ ಚುಚ್ಚಿದ್ದಾರೆ. ಅದ್ರ ಜೊತೆಗೆ ಒಂದೇ ಒಂದು ರಾಗಿ ತೆನೆ, ಆಮೇಲೆ ಸಜ್ಜೆ ಮತ್ತು ಜೋಳ ಇದನ್ನೆಲ್ಲನೂ ಇಟ್ಟು ಅದಕ್ಕೆ ಪೂಜೆ ಮಾಡಿದ್ದಾರೆ. ಇಲ್ಲಿ 5 ದೀಪ 9 ದೀಪ ಅಂತ ಹಚ್ತಾರೆ. ದೀಪಕ್ಕೂ ಅಷ್ಟೇನೆ ಸೇಮ್ ದಾಸವಾಳದ ಒಂದು ಎಲೆ ಮೇಲೆ ಸಗಣಿನ ಉಂಡೆ ಮಾಡಿ ಅದಕ್ಕೆ ಹೂವಿನ ಅಲಂಕಾರ ಮಾಡಿ ಪೂಜೆ ಮಾಡಿದ್ದಾರೆ. ಇಲ್ಲಿ ನೋಡಿ, ರಂಗೋಲಿಗೂ ಅಷ್ಟೇನೆ 5 ದೀಪನ ಇಟ್ಟು ಪೂಜೆ ಮಾಡಿದ್ದಾರೆ. ದೀಪಾವಳಿ ಹಬ್ಬದ ದಿವಸ ಈ ದೀಪಗಳ ಅಲಂಕಾರ ನೋಡೋದೇ ಒಂದು ಸಂಭ್ರಮ ಅಲ್ವಾ? ಆ್ಯಂಡ್ ದೀಪಾವಳಿ ಹಬ್ಬದ ದಿವಸ ಪಟಾಕಿ ಇಲ್ಲದೆ ಹೋದರೆ ಆಗುತ್ತಾ? ಬಟ್ ಈ ವರ್ಷ ಮಾತ್ರ ಪಟಾಕಿ ಸಿಗೋದು ಬಹಳನೇ ಕಷ್ಟ ಆಯಿತು. ಜೋಶು ಅಂತೂ 15 ದಿವಸದಿಂದ ಪಟಾಕಿ ಪಟಾಕಿ ಅಂತ ತುಂಬಾ ಹಠ ಮಾಡ್ತಿದ್ಲು. ಫೈನಲ್ ಆಗಿ ಒಂದು ಚಿಕ್ಕ ಪಟಾಕಿ ಬಾಕ್ಸ್ನ ನಾವು ತೊಗೊಂಡು ಹೋಗಿದ್ವಿ ಊರಿಗೆ. ಸೊ ಅದನ್ನೇ ಇಲ್ಲಿ ಮಕ್ಕಳು ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಈಗ ಹೋಗೋಣ ನಾವು ಅಡುಗೆ ಮನೆ ಕಡೆ. ಒಂದು ವೆರಿ ಕ್ವಿಕ್ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದನ್ನು ನನ್ನ ನಾದಿನಿಯವರು ಎಷ್ಟು ಬೇಗ ಮಾಡಿದ್ರು ಅಷ್ಟೇ ರುಚಿಯಾಗಿತ್ತು ಇದು ಮಾತ್ರ. ಸೊ ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡಲೇಬೇಕು ಅಂತ ಮಾಡ್ತಾಯಿದ್ದೀನಿ. ಇದು ಇವ್ರ ತೋಟದಲ್ಲೇ ಬೆಳೆದಿರೋ ಅಳಸುಂಡೆಕಾಯಿ ಮತ್ತು ಒಂದು ಹಿಡಿಯಷ್ಟು ದಂಟಿನ ಸೊಪ್ಪನ್ನ ತೊಗೊಂಡು ಬಂದು ಕ್ಲೀನ್ ಮಾಡಿಟ್ಕೊಂಡು ಇದಕ್ಕೆ 13ರಿಂದ 15 ಹಸಿ ಮೆಣಸಿನ್ಕಾಯಿನ ಬೇಯಿಸಿಟ್ಕೊಂಡಿದ್ದಾರೆ. ನಾನು ಇದ್ರ ವಿಡಿಯೋ ಮಾಡ್ತೀನಿ ಅಂತ ಪರ್ಮಿಷನ್ ಕೇಳಿದ್ದಕ್ಕೆ ನಗ್ತಾಯಿದ್ರು ಅವರು. ನೀವು ಖಾರಕ್ಕೆ ನಿಮಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಅಷ್ಟು ಹಸಿರು ಮೆಣಸಿನ್ಕಾಯಿನ ಬೇಯಿಸಿಟ್ಕೊಳ್ಳಿ. ಈ 3 ಇಂಗ್ರೀಡಿಯೆಂಟ್ಸ್ನ ಬೇಯಿಸ್ಕೊಳ್ಳೋವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಯಾಕಂದರೆ ಇದು ಒಗ್ಗರಣೆ ಹಾಕುವಾಗ ಕಾಳುಗಳಲ್ಲಿ ಉಪ್ಪು ಚೆನ್ನಾಗಿ ಬೆಂದಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಇಲ್ಲಿ ಮಿಕ್ಸಿ ಜಾರ್ಗೆ ಬರೀ 2 ಟೇಬಲ್ ಸ್ಪೂನಷ್ಟು ಕಾಯಿ ತುರಿನ ಹಾಕ್ಕೊಂಡಿದ್ದಾರೆ. ಅದ್ರ ಜೊತೆಗೆ ನಾವು ಕಾಳು ಏನು ಬೇಯಿಸ್ಕೊಂಡಿದ್ದೀವಿ ಬರೀ ಒಂದು ಹಿಡಿಯಷ್ಟಷ್ಟೇ ಹಾಕ್ಕೊಂಡಿದ್ದಾರೆ. ಬೇಯಿಸ್ಕೊಂಡಿರೋ ಹಸಿಮೆಣಸಿನ್ಕಾಯಿ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು, ಒಂದು ಗೆಡ್ಡೆ ಬೆಳ್ಳುಳ್ಳಿನ ನಾನು ಸುಲಿದು ಕೊಟ್ಟೆ, ಅದನ್ನು ಹಾಕಿದ್ದಾರೆ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊತಾ ಇದ್ದಾರೆ. ಈ ಖಾರನ ರುಬ್ಕೊಳ್ಳೋಕೆ ಮುಂಚೆ ನೀವು ಕಾಳು ನೀರೇನು ಬೇಯಿಸಿಟ್ಕೊಂಡಿದ್ದೀರಾ ಅದನ್ನು ಸ್ವಲ್ಪ ಹಾರಾಕಿಟ್ಕೊಂಡಿರಿ. ಸೊ ಇಲ್ಲಿ ಖಾರ ರುಬ್ಬೋವಾಗ ನಿಮಗೆ ಈ ನೀರು, ಇದೇ ನೀರನ್ನೇ ನೀವು ಉಪಯೋಗಿಸಿ ಖಾರ ರುಬ್ಬಬೇಕಾಗತ್ತೆ, ಇಲ್ಲಾಂದರೆ ಟೇಸ್ಟ್ ಕಡಿಮೆ ಆಗುತ್ತೆ ನಾವು ತಣ್ಣೀರು ಹಾಕಿದಾಗ. ನಾವು ಕಾಳು ಸೊಪ್ಪು ಬೇಯಿಸುವಾಗಲೂ ಅಷ್ಟೇ ನೀರು ನಮ್ಮ ಸಾಂಬಾರಿಗೆ ಎಷ್ಟು ಬೇಕು ಅದನ್ನು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ತಣ್ಣೀರು ಮಧ್ಯೆ ಹಾಕಿದಾಗ ಟೇಸ್ಟ್ ಅಷ್ಟು ಸಿಗೋದಿಲ್ಲ. ಖಾರ ಸ್ವಲ್ಪ ತರಿ ತರಿ ಇದೆ ಅನ್ನೋವಾಗ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ರುಬ್ಕೊತಾ ಇದ್ದಾರೆ ಇಲ್ಲಿ. ಆ್ಯಂಡ್ ಇಲ್ಲಿ ಮಸಾಲೆ ಕೂಡ ರೆಡಿ ಆಯಿತು. ತುಂಬಾ ಸಿಂಪಲ್ ಆಗಿರೋ ರೆಸಿಪಿ ಇದು. ಇವಾಗ ಇದನ್ನು ಬೇಯಿಸೋ ಅವಶ್ಯಕತೆಯೂ ಇಲ್ಲ. ನೀವು ಸಾರು ಮಾಡೋ ಪಾತ್ರೆಗೆ ಈ ಖಾರನ ಹಾಕಿ ನಾವು ನೀರೇನು ಇಟ್ಕೊಂಡಿದ್ದೀವಿ ಬೇಯಿಸ್ಕೊಂಡಿರೋ ನೀರು ಅದನ್ನಷ್ಟೂ ಹಾಕಿ ಮಿಕ್ಸ್ ಮಾಡೋದಷ್ಟೇ ಕೆಲಸ. ಮಾಡೋದಕ್ಕೂ ಈಸಿ, ತಿನ್ನೋವಾಗ ಮುದ್ದೆ ಜೊತೆಗೆ ಈ ಪಲ್ಯದ ಜೊತೆಗೆ ಸೂಪರ್ ಕಾಂಬಿನೇಷನ್ ಇದು ಮಾತ್ರ. ನಿಮಗೆ ಈ ಸಾರು ಹೆಸರು ಹೇಳದೆ ಮರ್ತುಬಿಟ್ಟೆ, ಸಪ್ಪೆಸರು ಅಂತ ಈ ಸಾರು ಹೆಸರು. ಇಲ್ಲಿ ಪಲ್ಯದ ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದಾರೆ. ಪಾತ್ರೆಯಲ್ಲಿ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ ಹಾಕಿದ್ದಾರೆ. ಅದಕ್ಕೆ ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ ಮತ್ತು 2 ಹಸಿರು ಮೆಣಸಿನ್ಕಾಯಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಹಾಕ್ತಾ ಇದ್ದಾರೆ. ಇದನ್ನು ಒಗ್ಗರಣೆಗೆ ಹಾಕಿದ ಮೇಲೆ ಸ್ವಲ್ಪ ಕಾಯಿ ತುರಿನ ಹಾಕ್ತಾ ಇದ್ದಾರೆ ಇದ್ರ ಜೊತೆಗೆ. ಕಾಯಿ ತುರಿ ಹಾಕಿದ ಮೇಲೆ ಅದಕ್ಕೆ ನಾವು ಬೇಯಿಸಿಟ್ಕೊಂಡಿರೋ ಕಾಳು ಮತ್ತು ಸೊಪ್ಪು ಹಾಕಿ ಒಗ್ಗರಣೆ ಮಾಡ್ಕೋತಾ ಇದ್ದಾರೆ. ಇಲ್ಲಿ ಉಪ್ಪೇನು ಹಾಕ್ತಾ ಇಲ್ಲ ನಾವು, ಯಾಕಂದರೆ ನಾವು ಬೇಯಿಸೋವಾಗಲೇ ಉಪ್ಪು ಹಾಕಿರೋದ್ರಿಂದ ಕಾಳು ಮತ್ತು ಸೊಪ್ಪಿನಲ್ಲಿ ಆಗಲೇ ಉಪ್ಪಿನಂಶ ಇರುತ್ತೆ. ಸೊ ಒಗ್ಗರಣೆ ಮಾಡಿದಾಗ ಅಷ್ಟೇ ಸಾಕು, ಉಪ್ಪಿನ ಅವಶ್ಯಕತೆ ಇರೋದಿಲ್ಲ ನಮಗೆ. ನಾವು ಮಿಕ್ಸ್ ಮಾಡ್ಕೊಂಡಿರೋ ಸಾರಲ್ಲೂ ಅಷ್ಟೇನೆ ಉಪ್ಪಿನ ಅವಶ್ಯಕತೆ ಜಾಸ್ತಿ ಬರೋದಿಲ್ಲ. ಯಾಕಂದರೆ ನಾವು ಸಾರಿಗೆ ಎಷ್ಟು ನೀರು ಬೇಕು ಅಷ್ಟನ್ನೇ ಹಾಕ್ಕೊಂಡು ಬೇಯಿಸ್ಕೊಂಡಿರೋದ್ರಿಂದ ಅದರಲ್ಲಿ ಕೂಡ ಉಪ್ಪಿನ ಕನ್ಸಿಸ್ಟೆನ್ಸಿ ಕರೆಕ್ಟಾಗೇ ಇರುತ್ತೆ. ಸೊ ಹಾಗಾಗಿ ಉಪ್ಪಿನ ಅವಶ್ಯಕತೆ ಅಲ್ಲೂ ಕೂಡ ಬರಲಿಲ್ಲ, ಅಲ್ಲೇನೂ ಉಪ್ಪು ಹಾಕಿಲ್ಲ. ಸೊ ಇಲ್ಲಿ ನೋಡ್ಬೋದು ನೀವು, ನಮ್ಮದು ಸಾರು ಮತ್ತು ಪಲ್ಯ ಎರಡೂ ರೆಡಿ ಆಯಿತು. ಆ್ಯಂಡ್ ನಮ್ಮ ದೀಪಾವಳಿ ಹಬ್ಬ ತುಂಬಾ ಚೆನ್ನಾಗಾಯಿತು. ನೀವೆಲ್ಲ ಹೇಗೆ ಆಚರಣೆ ಮಾಡಿದ್ರಿ ಅಂತ ನನಗೂ ಕಮೆಂಟ್ಸಲ್ಲಿ ಇನ್ಫಾರ್ಮೇಷನ್ ಕೊಡಿ. Thanks for watching my channel. Subscribe ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ.